ದಕ್ಷಿಣ ಕನ್ನಡ ಚಿಕ್ಕಮಗಳೂರಿನ ಸಂಪರ್ಕ ಕೊಂಡಿ ಚಾರ್ಮಾಡಿ ಘಾಟಿ ವರ್ಷದಿಂದ ವರ್ಷಕ್ಕೆ ತನ್ನ ಸಾಮರ್ಥ್ಯ ಕಳೆದುಕೊಳ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುರಿದ ಮಹಾಮಳೆಯಿಂದಾಗಿ ನಿರಂತರವಾಗಿ ಚಾರ್ಮಾಡಿ ಘಾಟಿಯಲ್ಲಿ ಭೂಕುಸಿತ ಉಂಟಾಗ್ತಿರುವಂಥದ್ದು. ಕಿರಿದಾದ ರಸ್ತೆಯಲ್ಲಿ ವಾಹನ ಸಂಚಾರ ಮಾಡುವುದೇ ಈಗ ಸವಾರರಿಗೆ ಸವಾಲೆನಿಸಿರುವಂಥದ್ದು. ಅದರಲ್ಲೂ ಕೂಡ ಈಗ ಶಿರಾಡಿ ಘಾಟಿಯಲ್ಲಿ ರಸ್ತೆ ಸಂಚಾರ ಬಂದಾಗಿರುವ ಹಿನ್ನೆಲೆಯಲ್ಲಿ ಆ ಚಾರ್ಮಾಡಿ ಘಾಟಿಯಲ್ಲಿ ವಾಹನ ವಾಹನ ದಟ್ಟಣೆ ಹೆಚ್ಚಾಗಿರುವಂಥದ್ದು. ಅದರ ಜೊತೆಗೆ ಕೇರಳದ ವಯನಾಡಿನಲ್ಲಿ ನಡೆದಿರುವಂಥ ಭೀಕರ ದುರಂತದ ಹಿನ್ನೆಲೆಯಲ್ಲಿ ಬೆಟ್ಟ ಗುಡ್ಡಗಳನ್ನು ಹಾಗೂ ಕಲ್ಲಿನ ಬಂಡೆಗಳನ್ನು ನೋಡಿದ್ರೆ ಒಂದು ರೀತಿ ಜನರಲ್ಲಿ ಭಯ ಕೂಡ ಆವರಿಸಿರುವಂಥದ್ದು, ಭಯ ಕೂಡ ಮೂಡಿಸಿರುವಂಥದ್ದು. ಯಾಕೆಂದರೆ ಚಾರ್ಮಾಡಿ ಘಾಟಿಯ ಇಪ್ಪತ್ತೆರಡು ಕಿಲೋಮೀಟರ್ ಉದ್ದಕ್ಕೂ ಕೂಡ ಅದು ಬೆಟ್ಟ ಗುಡ್ಡಗಳು ಹಾಗೆಯೇ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಕೂಡ ಇರುವಂಥ ಇರುವಂಥದ್ದು. ಇಪ್ಪತ್ತೆರಡು ಕಿಲೋಮೀಟರ್ ಕೂಡ ಕಿರಿದಾದ ರಸ್ತೆಯು ಕೂಡ ಆಗಿರುವಂಥದ್ದು. ಒಂದು ವಾಹನ ಪಾಸಾಗಬೇಕಾದ್ರೂ ಕೂಡ ಮತ್ತೊಂದು ವಾಹನ ಆ ಸೈಡಿಗೆ ಹೋಗೋದು ಕೂಡ ಅಷ್ಟು ದೊಡ್ಡ ಕಷ್ಟ ಆಗಿರುವಂಥದ್ದು. ರಿವರ್ಸ್ ಬಂದೇ ಮತ್ತೊಂದು ವಾಹನಕ್ಕೆ ದಾರಿ ಬಿಡುವಂಥ ಒಂದು ಪರಿಸ್ಥಿತಿಯು ಕೂಡ ಇರುವಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಕೂಡ ನಿರಂತರವಾಗಿ ಚಾರ್ಮಾಡಿ ಘಾಟಿಯಲ್ಲಿ ಭೂಕುಸಿತದ ಪ್ರಕರಣಗಳು ಕೂಡ ವರದಿಯಾಗ್ತಾ ಇರುವಂಥದ್ದು. ಅಲ್ಲದೆ ರಸ್ತೆಯು ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಸ್ತೆಯು ಕೂಡ ಕೊಚ್ಚಿ ಹೋಗಿತ್ತು. ಸರ್ಕಾರವೇನೋ ತಾತ್ಕಾಲಿಕವಾಗಿ ತೇಪೆ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ತಾತ್ಕಾಲಿಕವಾಗಿ ರಸ್ತೆಯನ್ನು ದುರಸ್ತಿಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದೆ. ಆದರೆ ಈಗ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಸರಿಸುಮಾರು ಒಂದು ಇಪ್ಪತ್ತು ಸರಿ ಭೂಕುಸಿತದ ಪ್ರಕರಣಗಳು ಕೂಡ ವರದಿಯಾಗಿರುವಂಥದ್ದು. ನಿರಂತರವಾಗಿ ಮರಗಳು ಕೂಡ ರಸ್ತೆಗೆ ಉರುಳುವಂತಹ ಪ್ರಕರಣಗಳು ಕೂಡ ನಡೆದಿರುವಂಥದ್ದು. ಹಾಗಾಗಿ ವಾಹನ ಸಚ ಸಂಚಾರರು ಸಂಚ ಸಂಚಾರ ಮಾಡಲಿಕ್ಕೆ ಕಷ್ಟ ಸಾಧ್ಯವಾಗಿರುವಂಥದ್ದು. ಯಾವಾಗ ಮರ ಬೀಳುತ್ತೋ, ಯಾವಾಗ ಬಂಡೆ ಕೆಳಗೆ ಬೀಳುತ್ತೋ ಅನ್ನೋ ಆತಂಕವೂ ಕೂಡ ಇರುವಂಥದ್ದು. ಯಾಕೆಂದರೆ ನಿರಂತರವಾಗಿ ಮಲೆನಾಡಿನ ಭಾಗದಲ್ಲಿ ಮಳೆ ಸುರಿತಾ ಇರುವಂಥದ್ದು. ಹಾಗಾಗಿ ಮಣ್ಣು ಈಗಾಗಲೇ ಶೀತಗೊಂಡಿರುವಂಥದ್ದು, ಶಿಥಿಲಗೊಂಡಿರುವಂಥದ್ದು. ಯಾವಾಗ ಕಲ್ಲಿನ ಬಂಡೆಗಳು ಕೆಳಗೆ ಉರುಳುತ್ತವೋ ಅನ್ನೋದು ಕೂಡ ಈಗ ಆತಂಕ ಇರುವಂಥದ್ದು. ಯಾಕೆಂದರೆ ಮಂಗಳೂರಿನ ದಕ್ಷಿಣ ಕನ್ನಡ ಹಾಗೂ ಚಿಕ್ಕಮಗಳೂರಿನ ಸಂಪರ್ಕ ಕೊಂಡಿ ಚಾರ್ಮಾಡಿ ಘಾಟಿ ರಸ್ತೆ ಆಗಿರುವಂಥದ್ದು. ಈಗಾಗಲೇ ಶಿರಾಡಿ ಘಾಟಿಯ ರಸ್ತೆಯನ್ನು ವಾಹನ ಸಂಚಾರಕ್ಕೆ ನಿರ್ಬಂಧ ವಿಧಿಸಿರುವಂಥದ್ದು. ಚಾರ್ಮಾಡಿ ಘಾಟಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾದರೆ ಭೂಕುಸಿತದ ಪ್ರಕರಣಗಳು ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಕೇರಳದ ವಯನಾಡಿನ ದುರಂತದ ಬಳಿಕ ಯಾರೇ ಆದರೂ ಕೂಡ ಕಲ್ಲಿನ ಬಂಡೆ ಹಾಗೂ ಗುಡ್ಡದ ಚಿತ್ರಣ ದೃಶ್ಯವನ್ನು ಕೂಡ ನೋಡಿದ್ರೆ ಒಂದು ರೀತಿ ಭಯದ ವಾತಾವರಣ ಕೂಡ ಇರುವಂಥದ್ದು. ಈಗಾಗಲೇ ಈ ಕೆಳಭಾಗದಲ್ಲೂ ಕೂಡ ಮೇಲ್ಭಾಗದಿಂದ ಕಲ್ಲಿನ ಬಂಡೆಗಳು ಕೂಡ ಬಿದ್ದಿರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಅಲ್ಲದೆ ದಾರಿ ಉದ್ದಕ್ಕೂ ಕೂಡ ಇಪ್ಪತ್ತೆರಡು ಕಿಲೋಮೀಟರ್ ಹಾದಿಯಲ್ಲೂ ಕೂಡ ಆ ಭೂಕುಸಿತದ ಒಂದು ದೃಶ್ಯಗಳು ಕೂಡ ಕಾಣಸಿಗುವಂಥದ್ದು. ಹಾಗಾಗಿ ವಾ ಸ್ಥಳೀಯರು ಈಗಾಗಲೇ ಒಂದು ಜಿಲ್ಲಾಡಳಿತಕ್ಕೆ ಹಾಗೆ ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಲಘು ವಾಹನಗಳಿಗೆ ಚಾರ್ಮಾಡಿ ಘಾಟಿಯಲ್ಲಿ ಮಾತ್ರ ಅವಕಾಶವನ್ನು ಕೂಡ ಕೊಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಲ್ಲದೆ ಸಂಚಾರಕ್ಕೆ ಸಮಯವನ್ನು ಕೂಡ ನಿಗದಿ ಮಾಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಏಕೆಂದರೆ ರಾತ್ರಿ ವೇಳೆಯಲ್ಲಿ ವರ್ಷದ ಮುನ್ನೂರ ಇಪ್ಪತ್ತೈದು ದಿನವೂ ಕೂಡ ಇದೇ ವಾತಾವರಣವೂ ಕೂಡ ಇರುವಂಥದ್ದು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ವಾಹನ ದಟ್ಟಣೆ ಇಲ್ಲಿ ಹೆಚ್ಚಾಗಿರುತ್ತೆ. ಯಾವಾಗ ಯಾವುದೇ ಒಂದು ದುರಂತ ಸಂಭವಿಸುವ ಮೊದಲು ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು ಅನ್ನೋದು ಸ್ಥಳೀಯರ ಒಂದು ಮಾತಾಗಿರುವಂಥದ್ದು. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುರಿದ ಮಹಾಮಳೆಯಿಂದಾಗಿ ಟ್ರಾಫಿಕ್ನಲ್ಲಿ ಸಿಲುಕಿದಂಥ ಪ್ರಯಾಣಿಕರು ಸಾಕಷ್ಟು ಒಂದು ಪರದಾಟವನ್ನು ಕೂಡ ಪಟ್ಟಿದ್ರು. ಹಾಗಾಗಿ ಜಿಲ್ಲಾಡಳಿತ ಅನಾಹುತ ನಡೆಯುವ ಮೊದಲು ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು ಅನ್ನೋದು ಸ್ಥಳೀಯರ ಮಾತಾಗಿರುವಂಥದ್ದು. ಒಟ್ಟಾರೆ ಕೇರಳದ ವಯನಾಡಿನಲ್ಲಿ ನಡೆದಂಥ ದುರಂತದ ಬಳಿಕ ಚಾರ್ಮಾಡಿ ಘಾಟಿಯ ರಸ್ತೆಯಲ್ಲೂ ಕೂಡ ಗುಡ್ಡ ಗಾಡು ಪ್ರದೇಶ ಹೊಂದಿರುವಂಥದ್ದು. ಹಾಗಾಗಿ ಬೃಹದಾಕಾರದಂಥ ಬಂಡೆಗಳು ಕೂಡ ಇರುವಂಥದ್ದು. ಯಾವಾಗ ಬಂಡೆ ಕೆಳಗೆ ಬೀಳುತ್ತೋ ಅನ್ನೋ ಆತಂಕವೂ ಕೂಡ ಇರುವಂಥದ್ದು. ಅಲ್ಲದೆ ಚಾರ್ಮಾಡಿ ಘಾಟಿಯ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವಂಥದ್ದು. ಶಿರಾಡಿ ಘಾಟಿಯ ರಸ್ತೆಯಲ್ಲಿ ವಾಹನ ಸಂಚಾರ ಬಂದಾಗಿರುವ ಹಿನ್ನೆಲೆಯಲ್ಲಿ ಚಾರ್ಮಾಡಿ ಘಾಟಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದೆ. ಚಿಕ್ಕಮಗಳೂರಿನಿಂದ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.